ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಫಲಾಫಲ ಯಾವ ಥರ ಇದೆ ನೋಡೋಣ ಬನ್ನಿ. ಉದ್ಯೋಗ ಭಾಗ್ಯ, ವ್ಯಾಪಾರ ವ್ಯವಹಾರಗಳಲ್ಲಿ ಭಾಗ್ಯ, ಮತ್ತು ಕನ್ಯಾ ರಾಶಿ ಭೂರಾಶಿ ಆಗಿರೋದ್ರಿಂದ ರೈತರಿಗೂ ಕೂಡ ಅನುಕೂಲ. ಅವರು ಕಮರ್ಷಿಯಲ್ ಕ್ರಾಪ್ಸನ್ನು ಯಾರು ಬೆಳೀತಾ ಇರ್ತಾರೋ ಅವರಿಗೆ ಶುಕ್ರ ಭಗವಾನರಿಂದ ನಿಮಗೆ ಲಾಭ ಸಿಗ್ತಕ್ಕಂಥದ್ದು. ಕಲೆಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಶುಕ್ರ ಕಲೆಗೆ ಅಧಿಪತಿ, ಕಲೆ ಸ್ಥಾನವಾಗಿರ್ತಕ್ಕಂಥ ವೃಷಭ ರಾಶಿಯಲ್ಲಿ ಕುತ್ಕೊಂಡಿದ್ದಾರೆ. ಅದರಿಂದ ಶುಕ್ರ ಭಗವಾನರಿಂದ ಕಲೆ, ಭೂಮಿ ಇದುವರೆಗೆಲ್ಲರಿಗೂ ಕೂಡ ಅನುಕೂಲವಾಗಿದೆ. ಲಾಭಸ್ಥಾನದಲ್ಲಿ ರವಿ ಬುಧ, ಬುಧ ಏನೋ ಬುದ್ಧಿಕಾರಕ, ರವಿ ಪಬ್ಲಿಸಿಟಿ, ಹೆಸರು, ಕೀರ್ತಿ, ಗೌರ್ಮೆಂಟ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಗೌರ್ಮೆಂಟ್ಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯ, ಸರ್ಕಾರಿ ಉದ್ಯೋಗಗಳಿಗೆ ಬಡ್ತಿ ಸಿಗ್ತಕ್ಕಂಥದ್ದು. ಒಟ್ಟಿನಲ್ಲಿ ಸಂತೋಷದ ವಾತಾವರಣ ಉದ್ಯೋಗಗಳಿಗಿದೆ, ರೈತರಿಗೂ ಇದೆ. ಯಾರಿಗಾದ್ರೂ ವಿದ್ಯಾರ್ಥಿಗಳು ಫೈನಲ್ ಇಯರ್ ಇರ್ತಕ್ಕಂಥವರು ಕ್ಯಾಂಪಸ್ ಸೆಲೆಕ್ಷನ್ ಆಗೋದು, ಬೇಗ ಕೆಲಸ ಸಿಗ್ತಕ್ಕಂಥದ್ದು, ಇಷ್ಟು ದಿವಸಗಳ ಕಾಲ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಕೂಡ ಅಚಾನಕ್ಕಾಗಿ ಕೆಲಸ ಸಿಗ್ತಕ್ಕಂಥದ್ದು.